ಇವೆಲ್ಲ ಅರ್ಬಿ ಜಮಾಸ ಮುಂದೈತು ನನ್ನಾಟ.
ಹಾನ್ರಿ. ಅಯ್ಯಪ್ಪ.
ಯಾಕ?
ಹಾ, ಮತ್ತ ಇವೆಲ್ಲ ತೊಟ್ಕೊಂಡ ಹಗಲೀನ ಹೋಗುದೇನ್ರಿ?
ಏ ಬನಾಪ, ನಾ ಹೇಳ್ದಂಗ ಅಪ್ ಡ್ಯೂಟಾಗಿ ನನ್ನ ಜೋಡಿ ಬಾರು, ಮುಂದಿನ ಕೆಲಸ ಎಲ್ಲ ನಂದ.
ಹಾನ್. ಹಾನ್. ಛೇ ಛೇ, ಈ ಕೆಲಸ ಸಣ್ಣ ಕೆಲಸ ಅಲ್ರಿಪ್ಪ.
ಯಾಕ? ಯಾಕೆ ಏನಕತ್ತಿ?
ಹಿಂದಾಗಡೆ ಪಸಕನ ಸಿಕ್ಕೊಂಡು ಬಿದ್ದೇವಂದ್ರ ಒಟ್ಟು ಕಸ್ಕೊಂಡು ಬಾಯನ್ ಹಲ್ಲು ಮುರಿದು ಕಳಿಸ್ತಾರ್ರಿ.
ಹಾ, ಅಲ್ಲ ನಿನ್ನ ಬೆರಿಕಿ.
ಹಿಂದಾಗಡೆ ಅರಿವಿ ಕೊಟ್ಟವ್ರ ಸಾಲ್ನ್ಯಾಗ 3 ವರ್ಷ ಪುಕ್ಕಟ್ಟ ದುಡಿಬೇಕಾಕತ್ರಿ. ಮತ್ ಮೇಲಾಗಿ ಇವು ಉಟ್ಕೊಂಡು ಅಡ್ಯಾಡತ್ತೇವಲ್ರಿ, ಒತ್ತು ರೊಟ್ಟ ಕಸ್ಕೊಂಡು ಜಾರಿಸಿ ಡುಬದಾಗ ಒತ್ತಾ ಹೋದ್ರಂದ್ರ
ಹಾ, ಅಲ್ಲ
ಎಲ್ಲಿ ಐತಪ್ಪ ನಮ್ಮ ಊರತ್ತೇಳಿ ಓಡ್ಕೋತ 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 ಊರಿಗೆ ಬರೋದಾದಿತ್ರಿ.
ನೀ ಏನೋ ಅಡುಮುಟ್ಟ ಕಾಣಂಗ್ ಕಾಣ್ತಿ.
ಹಾನ್ರಿ.
ನಿನಗೆ ಹೆಂಡ್ತಿ ಬೇಕಾತು, ನಾ ಹೇಳ್ದಂಗ ಕೇಳ. ಹೆಂಡ್ತಿ ಬೇಡ ಆತ ಸರಿ, ನಮ್ಮ ಗಾಡಿ ಹೋಗತ್ತಿಗೆ. ಗಾಡಿ ಏನಟ್ರಾಗ ಹೋಗೇ ಬಿಟ್ಟಿತ್ತು ಬೆಳಗಿಗೆ.
ನನ್ನ ಲಗ್ನ ಮಾಡ್ತಾರ್ತೇಳಿ ನಾ ಖುಷಿ ಅಡ್ಡಾಡಕತ್ತು, ಇವ್ರ ಗಟ್ಟ
ಹಾ, ಮತ್ತೇನು ತಯಾರಾಗಿ ಬಾರು ಅಂದ್ರ ಗೌಡ್ರದು ಹಾ,
ಹಂಗ್ಯಾಂಗ್ರಿ? ನೀವು ಹೇಳ್ದಂಗ ರೆಡಿಯಾಗಿ ಬರ್ತೇನ್ರಿ. ಒಮ್ಮೆರೆ ಹೋಗಿ ಬರ್ ನೋಡಿ.
ಹೌದಿಲ್ಲ?
ಹಾ ಹಾ,
ನೀ ನಾ ಹೇಳ್ದಂಗೆ ಕೇಳಿದ್ರ ಫಿಕ್ಸ,
ಹೇಳ್ರಲ್ಲ, ಬೇಕಾದ್ ಹೇಳ್ರಿ.
ಹೌದಿಲ್ಲ?
ಹಾ,
ಮತ್ತೆ ಹುಡುಗಿ ಮಳ್ಳ ಮಳ್ಳ ಹುಡುಗಿ ಕಲ್ತಾವ್ ಮಾಡ್ಕೋಬೇಕನ್ನತ್ತಿಲ್ಲ.
ಹಾನ್ರಿ.
ಅದಕ್ಕೊಂದು ನಿನಗೆ ಮೂರ ಮೂರು ಇಂಗ್ಲೀಷ್ ಮಾತು ಕಲಿಸ್ತೀನಿ.
ಮೂರು ಇಂಗ್ಲೀಷ್ ರೀ?
ಇಂಗ್ಲೀಷು ಇಂಗ್ಲೀಷ್.
ನಿಮಗರೆ ಗೊತ್ತೈತೇನಪ್ಪ? ಇಂಗ್ಲೀಷ್ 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 ಅತ್ತ.
ಹೇ, ಅಂಬಲೀಸ್ ಅಲ್ಲದ ಇಂಗ್ಲೀಷ್.
ಇಂಗ್ಲೀಷ್ ನಾದ ಅಂದ್ರೆ ಇಂಗ್ಲೀಷ್ ಅಂದ್ರಿಲ್ಲಪ್ಪ.
ಇಂಗ್ಲೀಷ್ ಅಲ್ಲ, ಕಂಬ್ಲೀಷ್.
ಹಾ, ಹೆಂಗ ಹೇಳ್ರಿ?
English English.
English ರೀ.
ಹಾ,
ಯಾವ ಸಿಕ್ಕಾಪಟ್ಟಿದ ನಮ್ಮ ಹೊಲ್ದಾಗ.
ಏ ಹೊಲ್ದಾಗ ಏನು ತೊಗರಿ ಮಾಡಿ ಏನದು ಹೊಲ್ದಾಗ ಅದವನಕ್ಕ?
ಮತ್ತೆ ಇಂಗ್ಲೀಷ್ ಅಂದ್ರ ಹೇಳ್ಬೇಕ್ರಲ್ಲ.
ಇಂಗ್ಲೀಷ್ ಮೂರ ಮೂರು ಶಬ್ದ ಕಲಿಸ್ತೀನಿ ಅಂದ್ರೆ ನೋಡಿ ನಿನಗ.
ಇಂಗ್ಲೀಷ್ ಶಾಪ್ತ್ರಿ.
ಹ್ಞೂ ಓ ಮಾರಾಯ.
ನಮ್ಮ ಹೊಲ್ದಾಗ ಸಿಕ್ಕಾಪಟ್ಟಿ ಅದಾವತ್ತು ನೋಡ್ನ.
ಹ್ಞೂ, ಕೇಳಿ ಯಾಕೆ ನೋಡಿ
ಹೇಳ್ರಿ ಹೇಳ್ರಿ, ಕಲಿಸಿದ್ರ ಬೇಸಿರ್ಲ. ಮತ್ ಲಗ್ನ ಆಗ್ಬೇಕು ನಾವ್ ಹೆಂಗ್ರೆ ಮಾಡಿ.
ಕಲಿಯಬೇಕು,
ನೀವು ಕಲಿಯಬೇಕು. ಈಗಿನ ಕಾಲದಾಗ ಹೆಂಗ ಕೊಡುದಿಲ್ಲ ಹೆಣ್ಣ.
ಸಿಗುವುದಿಲ್ಲ ನೋಡ.
ಹಾನ್ ರೀ, ಕಲಸ್ರಿಪ್ಪ ಕಲಸ್ರಿ.
ಭಾಳ ಸರಳ ಇದ್ದಿದ್ದು ಕಲಿಸ್ತಾನ, ಹೌದಿಲ್ಲ?
ಹೌದಲ್ರಿ.
ನೋಡ ಬನಾಪ, ಹುಡುಗಿ ಮನೆಗೆ ಹೋಗಿರ್ತೀವಿ,
ಹಾನ್ ರೀ. ಹೊಕ್ಕೇವಲ್ರಿ ಕ್ರೋಸರ್ ಏನಾರು ಸ್ನ್ಯಾಟ್ಗ ಹುಡುಗಿ ಮನ್ಯಾಗ ಹೋಕ್ಕೇವ್.
ಮನೆ ಮುಂದೆ ಹೋಗಿ ಇಳಿತೀವಿಲ್ಲ,
ಕ್ರೋಸರ್ ಅಲ್ಲೇ ತರ್ಬಿಸ್ತೇವ್ರಲ್ಲ.
ಇಳಿದ ಮ್ಯಾಗ ಕೇಳೋರಲ್ಲ, ಹುಡುಗ ಸಾಲಿ ಕಲ್ತಾನೇನು, ಆಸ್ತಿ ಐತೇನು, ನೌಕರಿ ಮಾಡ್ತಾನೇನು ಅಂದ್ರೆ
ಕೇಳ್ತಾರಲ್ರಿ, ಇವ್ರ ಅವ್ವ ಅಪ್ಪ ಅದಾರೋ ನಿಗ್ರಿ ಯಾರು ಕೇಳ್ತಾರೆ.
ಅವ್ರ ಮುಂದೆ
ಕೇಳ್ತಾರೆ.
ಕಡಿ ಲಾಸ್ಟಿಗೆ ಐತೆ ಅದು.
ಅತ್ತಿ ಬೆರಿಕೆದಾಳು, ಸಮಾಧಾನ ಅದಾಳು.
ಇಲ್ಲ, ಗೂಟಕ್ಕೆ ಬಡದಾರೋ ಹಂಗ ಕುಂದಿರ್ಸ್ಯಾರೋ ತರ.
ಹಾ, ಅದನ್ನ ಕೇಳ್ತಾರೆ.
ಹಾ.
ಅದ್ರ ಹಿನ್ನೆಲೆ ವಿಚಾರ ಅದನ್ನ ಮಾಡ್ತಾರೆ.
ಹುಡುಗ ಸಾಲಿ ಕಲ್ತಾನೇನು, ನೌಕರಿ ಮಾಡ್ತಾನೇನು, ಆಸ್ತಿ ಐತೇನಪ್ಪ ಅಂದ್ರ.
ಅಂದ್ರ ರೀ?
ಅಯ್ಯೋ.
ಯಪ್ಪ, ಇಟ್ಟು ದತ್ತಿ ಆಯ್ತ. ಏನ ಇನ್ನೊಮ್ಮೆ ಅದೇನೋ?
ಹುಡುಗ ಸಾಲಿ ಕಲ್ತಾನೇನು, ನೌಕರಿ ಮಾಡ್ತಾನೇನಪ್ಪ ಅಂದ್ರ.
ಯಪ್ಪ, ಇದು ಬಾಳ ಗುಮ್ಮ ಐತಪ್ಪ ಇದು.
ಬಾಳ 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 ಸರಳ ಐತಿ.
ಸರಳ ಐತ್ರಿ?
ಹಾ.
ಅಲ್ರಿ, ಗ್ಯಾರಂಟಿ ಅಪ್ಪ ಅವ್ರ.
ಹಾ.
ನಾ ಬರೇ ಒಗ್ಯಾಣ ಹೋಗುದು, ಒಣ ಹಾಕುದು, ಇಸ್ತ್ರಿ ಮಾಡುದು, ತನ್ ತನ್ ಮನಿ ಮನಿ ಅಡ್ಡಾಡ್ ಕೊಡುದು ನೋಡಿ ಇದು ಮಳ್ಳೈತ ತಿಳ್ಕೊಂಡಿರನ?
ನೀವ
ಇಂಥ ಇಂಗ್ಲೀಷ್ ಮಾತು ಬರ್ದಿಲ್ರಿ ನನಗೆ.
ಒಟ್ರು ಮನ್ಯಾಗ ಚಟ್ನಿ ತಿಂದಿರ್ತೀರಿ, ನೀವು ಕಡಿಮೆ ಇರ್ತೀರಿ. ಹಾ.
ಅಲ್ರಿ.
ಹಾ.
ಇಂಗ್ಲೀಷ್ ಪ ಪ ಪ ಪ ಪ ಪ ಪ ಪ ಪ್ರಣಾಮ.
ಹಾ.
ಹೌದಿಲ್ಲಪ್ಪ?
ಹೇಳಪ್ಪ, ಹೇಳ.
ನಾವು ನೀವು ಕೊಡೆ ಈಗ ಕಟ್ಟಲ್ಲ ಅಲ್ರಿ?
ಹೇಳಪ್ಪ.
ಏ ಶಿವ.